ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಆರನೇ ತರಗತಿ ದ್ವಿತೀಯ ಭಾಷೆಯಲ್ಲಿ ಬರುವಂತಹ ಪಾಠ ಇದು ಮಳೆರಾಯನ ಗುಟ್ಟು. ಇದು ಗದ್ಯ ಪಾಠವಾಗಿದೆ. ಇದನ್ನು ಬರೆದವರು ಬಿ ಎಸ್ ಪಾಂಡುರಂಗರಾವ್ ಅವರ ಬಗ್ಗೆ ತಿಳಿದುಕೊಳ್ಳೋಣ. ಕೃತಿಕಾರರ ಪರಿಚಯ: ಶ್ರೀ ಬಿ ಎಸ್ ಪಾಂಡುರಂಗರಾವ್ ಸಾವಿರದ ಒಂಬೈನೂರ ಹದಿಮೂರು ಸಾವಿರದ ಒಂಬೈನೂರ ತೊಂಬತ್ಮೂರು ಮಕ್ಕಳ ಸಾಹಿತ್ಯ ರಚಿಸಿದ ಹಿರಿಯ ಲೇಖಕರಲ್ಲಿ ಒಬ್ಬರು. ಇವರು ನೂರಾರು ಕತೆ ಕವಿತೆಗಳನ್ನು ಬರೆದಿದ್ದಾರೆ. ಶ್ರೀಯುತರ ಕೃತಿಗಳೆಂದರೆ ಕಲ್ಲು ಸಕ್ಕರೆ ಬೆಟ್ಟ, ಶಾಲೆಯ ಶೂರರು, ಮೊಲರಾಯ ರಾಜನಾದಾಗ, ಮರವೇರಿದ ಹುಂಜ. ಇವು ಇವರ ಕೆಲವು ಮಕ್ಕಳ ಕೃತಿಗಳು. ಕನ್ನಡ ಮಕ್ಕಳ ಸಾಹಿತ್ಯದ ಹೆಜ್ಜೆ ಎಂಬ ಕೃತಿಯನ್ನು ಬರೆದಿದ್ದಾರೆ. ಇಷ್ಟು ಶ್ರೀ ಬಿ ಎಸ್ ಪಾಂಡುರಂಗರಾವ್ ಅವರ ಕೃತಿಕಾರರ ಪರಿಚಯವಾಗಿದೆ. ಮಕ್ಕಳ ಮಳೆರಾಯನ ಹುಟ್ಟು ಗದ್ಯ ಪಾಠ ಪ್ರವೇಶಕ್ಕೆ ಬರೋಣ. ಮಕ್ಕಳ ಬಾಲ್ಯವೆಂದರೆ ಅದು ಕಲ್ಪನೆಗಳ ಜಗತ್ತು. ಮಕ್ಕಳಿಗೂ ಪ್ರತಿಯೊಂದರಲ್ಲಿ ಕುತೂಹಲ. ಸೂರ್ಯ ಹೇಗೆ ಹುಟ್ಟಿದ? ಭೂಮಿ ಹೇಗೆ ಹುಟ್ಟಿತು? ಆಕಾಶದಲ್ಲಿ ಮೋಡಗಳು ಯಾವಾಗಿನಿಂದ ಇವೆ? ಹಗಲು ರಾತ್ರಿಗಳು ಯಾಕಾಗುತ್ತವೆ? ಸಮುದ್ರದಲ್ಲಿ ಅಷ್ಟೊಂದು ನೀರನ್ನು ತುಂಬಿಟ್ಟವರಾರು? ಹೀಗೆ ಅಲ್ ಅವರ ಪ್ರಶ್ನೆಗಳಿಗೆ ಕೊನೆಯೆಂಬುದು ಇರಲಾರದು. ಜನಪದವು ಇಂಥ ಪ್ರಶ್ನೆಗಳಿಗೆ ಸ್ವಾರಸ್ಯಕರವಾದ ಉತ್ತರಗಳನ್ನು ಕೊಡುವ ಪ್ರಯತ್ನ ಮಾಡಿತು. ಈ ಉತ್ತರಗಳಲ್ಲೂ ಬಹಳಷ್ಟು ಕಲ್ಪನೆಯನ್ನು ತುಂಬಿಸಿಕೊಟ್ಟಿತು. ಉತ್ತರದ ಮೂಲಕ ಮಕ್ಕಳ ಕುತೂಹಲವನ್ನು ತಣಿಸುವುದರ ಜೊತೆಗೆ ಅವರಲ್ಲಿ ಇನ್ನಷ್ಟು ಕಲ್ಪನಾ ಶಕ್ತಿಯನ್ನು ಬೆಳೆಸುವ ಜವಾಬ್ದಾರಿಯನ್ನು ಜನಪದ ಸಾಹಿತ್ಯ ನಿಭಾಯಿಸಿತು. ಜನಪದದಲ್ಲಿ ಮೂಡಿಬಂದ ಕಲ್ಪನೆಗಳನ್ನೇ ಮುಂದೆ ಸಾಹಿತಿಗಳು ಕತೆಗಳಾಗಿ ಬರೆದರು. ಅಂಥದ್ದೊಂದು ಕಥೆ ಇಲ್ಲಿದೆ. ಮಕ್ಕಳ ಬಾಲ್ಯವೆಂದರೆ ಅದು ಕಲ್ಪನೆಗಳ ಜಗತ್ತು. ಚೈಲ್ಡ್ಹುಡ್, ಮಕ್ಕಳ ಬಾಲ್ಯ, ಶೈಶವಾವಸ್ಥೆ, ಅದು ಮಕ್ಕಳಿಗೆ ಕಲ್ಪನೆಗಳನ್ನು ಮಾಡುವಂಥ ಪ್ರಪಂಚವಾಗಿರುತ್ತದೆ. ಜಗತ್ತು ಅಂದರೆ ಪ್ರಪಂಚ. ಮಕ್ಕಳಿಗೆ ಪ್ರತಿಯೊಂದರಲ್ಲೂ ಸಹ ಚಿಕ್ಕ ವಯಸ್ಸಿನಲ್ಲಿ ಕುತೂಹಲ ಇರುತ್ತಲ್ವ, ಕ್ಯೂರಿಯಾಸಿಟಿ ಇರ್ತದೆ ಅಲ್ವಾ? ಅಂಥ ಕ್ಯೂರಿಯಾಸಿಟಿಗಳಲ್ಲಿ, ಅಂಥ ಕುತೂಹಲಗಳಲ್ಲಿ ಸೂರ್ಯ ಹೇಗೆ ಹುಟ್ಟಿದ ಅನ್ನೋ ಪ್ರಶ್ನೆ ಮಕ್ಕಳಿಗಾಗುತ್ತೆ. ಭೂಮಿ ಹೇಗೆ ಹುಟ್ಟಿತು ಅನ್ನೋ ಪ್ರಶ್ನೆಯೂ ಸಹ ಆಗ್ತದೆ. ಆಕಾಶದಲ್ಲಿ ಮೋಡಗಳು ಯಾವಾಗಿನಿಂದ ಇವೆ, ಎಷ್ಟು ವರ್ಷದಿಂದ ಇವೆ ಅನ್ನೋ ಪ್ರಶ್ನೆ ಉಂಟಾಗ್ತದೆ. ಹಗಲು ರಾತ್ರಿಗಳು ಯಾಕಾಗ್ತವಾಗಾದ್ರೆ? ಸಮುದ್ರದಲ್ಲಿ ಅಷ್ಟೊಂದು ನೀರನ್ನು ತುಂಬಿಟ್ಟವರಾರು? ಹೀಗೆ ಅವರ ಪ್ರಶ್ನೆಗಳಿಗೆ, ಅಂದರೆ ಮಕ್ಕಳ ಪ್ರಶ್ನೆಗಳಿಗೆ ಕೊನೆ ಎಂಬುದೇ ಇರಲಾರದು. ಜನಪದವು ಇಂಥ ಪ್ರಶ್ನೆಗಳಿಗೆ ಸ್ವಾರಸ್ಯಕರವಾದ ಉತ್ತರವನ್ನು ಕೊಡುವ ಪ್ರಯತ್ನ ಮಾಡಿತು. ಜನಪದ ಅಂದರೆ ಜನರ ಪದ, ಅಂದರೆ ಜನರ ಹಾಡುಗಳು, ಜನರ ಸಾಹಿತ್ಯ ಅಂತ ಆಗ್ತದೆ. ಇಂಥ ಪ್ರಶ್ನೆಗಳಿಗೆ ಸ್ವಾರಸ್ಯಕರವಾದ, ಅಂದರೆ ಇಂಟ್ರೆಸ್ಟೆಡ್ ಉತ್ತರಗಳನ್ನು ಕೊಡುವಂಥ ಪ್ರಯತ್ನ ಮಾಡ್ತದೆ. ಈ ಉತ್ತರಗಳನ್ನು ಬಹಳಷ್ಟು ಕಲ್ಪನೆಗಳನ್ನು ತುಂಬಿಸಿಟ್ಟಿತು. ಇಂಥ ಉತ್ತರಗಳು, ಜನಪದ ಉತ್ತರಗಳು ಕಲ್ಪನೆಯನ್ನು ತುಂಬಿಸಿಡ್ತದೆ ಮಕ್ಕಳಿಗೆ. ಉತ್ತರದ ಮೂಲಕ ಮಕ್ಕಳ ಕುತೂಹಲವನ್ನು ತಣಿಸುವುದರ ಜೊತೆಗೆ ಅವರಲ್ಲಿ ಇನ್ನಷ್ಟು ಕಲ್ಪನಾ ಶಕ್ತಿಯನ್ನು ಬೆಳೆಸುವ ಜವಾಬ್ದಾರಿಯನ್ನು ಜನಪದ ಸಾಹಿತ್ಯ ನಿಭಾಯಿಸಿತು.
ಮಕ್ಕಳ ಕುತೂಹಲ, ಕ್ಯೂರಿಯಾಸಿಟಿಯನ್ನು, ಆಸಕ್ತಿಯನ್ನು ತಣಿಸುವುದರ ಜೊತೆಗೆ, ಮಕ್ಕಳ ಕುತೂಹಲವನ್ನು ತಣಿಸುವುದರ ಅಂದರೆ ನೀಗಿಸುವುದರ ಜೊತೆಗೆ ಅವರಲ್ಲಿ ಇನ್ನಷ್ಟು ಕಲ್ಪನಾ ಶಕ್ತಿ, ಕಲ್ಪನೆಗಳನ್ನು ಬೆಳೆಸಿಕೊಳ್ಳುವಂಥ ಶಕ್ತಿ, ಜವಾಬ್ದಾರಿಯನ್ನು ಜನಪದ ಸಾಹಿತ್ಯ ನಿಭಾಯಿಸಿತು. ಜನಪದ ಸಾಹಿತ್ಯ ನಿಭಾಯಿಸ್ತದೆ. ಜನಪದ ಸಾಹಿತ್ಯ ನೀವು ನೋಡಿದಿರಲ್ಲ, ಎಲ್ಲಾದರಿರಲವ್ವ ಹುಲ್ಲಾಗಿ ಬೆಳೆಯವ್ವ, ನೆಲ್ಲಿ ಬಡ್ಡ್ಯಾಗಿ ಚಿಗಿಯಾಲಿ, ನೆಲ್ಲಿ ಬಡ್ಡ್ಯಾಗಿ ಚಿಗಿಯಾಲಿ, ನನ್ನ ಕಂದ ಜಯವಂತನಾಗಿ ಬೆಳೆಯಲಿ. ಇಂಥದ್ದು ಜನಪದ ಸಾಹಿತ್ಯ. ನೀವು ಅನೇಕ ಜನಪದ ಸಾಹಿತ್ಯವನ್ನು ಗಮನಿಸಿರ್ತೀರ ಮಕ್ಕಳ ಹಾಗೂ ಸಹೃದಯ ಬಂಧುಗಳೇ. ಜನಪದದಲ್ಲಿ ಮೂಡಿ ಬಂದ ಕಲ್ಪನೆಗಳನ್ನು ಮುಂದೆ ಏನು ಮಾಡಿದರು ಸಾಹಿತಿಗಳು? ಕಥೆಗಳಾಗಿ ಬರೀತಾರೆ, ಕೆಲವರು ಪದ್ಯಗಳನ್ನು ಬರೀತಾರೆ, ಕೆಲವರು ಕಾದಂಬರಿಗಳನ್ನು ಬರೀತಾರೆ, ಕೆಲವರು ನಾಟಕಗಳನ್ನು ಬರೆದಿರೋದು ನಾವು ಗಮನಿಸ್ಬೋದು. ಉದಾಹರಣೆಗೆ ಚಂದ್ರಶೇಖರ್ ಕಂಬಾರರವರ ಸಂಗ್ಯಾ ಬಾಳ್ಯ ಜನಪದ ನಾಟಕವಾಗಿದೆ. ಅಂಥದ್ದೊಂದು ಕಥೆಯಲ್ಲಿದೆ. ಎಂಥ ಕತೆ ನಾವು ತಿಳ್ಕೊಳ್ಳೋಣ. ಇಲ್ಲಿ ಭಾಷೆಯ ಸಶಕ್ತ ಬಳಕೆ ಅಂದರೆ ಕನ್ನಡ ಭಾಷೆಯನ್ನು ಉತ್ತಮವಾಗಿ ಬಳಸಿಕೊಂಡಿರುವುದು. ಅಭಿನಯ ಅಂದರೆ ನಟನೆ, ಆಕ್ಟಿಂಗ್, ನಾಟಕೀಯ ಅಂದರೆ ಡ್ರಾಮಾ, ನಾಟಕೀಯ ಬೆಳವಣಿಗೆಗಳು ಇವೆಲ್ಲವನ್ನು ಈ ಕಥೆಯಲ್ಲಿ ನಾವು ನೋಡ್ಬೋದು. ಇಲ್ಲಿ ಚಿತ್ರ ಇದೆ, ಗಮನಿಸಿ. ಬಾನು ಇದೆ, ಮೋಡಗಳಿದೆ, ಸೂರ್ಯ ಇದ್ದಾನೆ. ಈ ರೀತಿ ಇಲ್ಲಿ ಮಗು ಮಲ್ಕೊಂಡಿದೆ, ಬುಕ್ ಇದೆ, ಪುಸ್ತಕ ಇದೆ, ಪೆನ್ ಹಿಡ್ಕೊಂಡಿದ್ದಾನೆ. ಇದೆಲ್ಲ ಚಿತ್ರದಲ್ಲಿ ನೀವು ಗಮನಿಸ್ತೀರ. ಪಾಠಕ್ಕೆ ಬರೋಣ ಮಕ್ಕಳ. ಸಮುದ್ರ ರಾಜ ತುಂಟನೆಂದರೆ ತುಂಟ. ಒಂದು ದಿವಸ ಅವನು ಹುಚ್ಚೆದ್ದು ಕುಣಿದ, ರೇಗಿ ಭೂಮಿಯ ಮೇಲೆ ನುಗ್ಗಿದ. ಅವಳ ಮನೆ ಮಠಗಳನ್ನು ನೀರಿನಲ್ಲಿ ಮುಳುಗಿಸಿದ. ದನಕರುಗಳೆಲ್ಲ ನೀರಿನ ಪಾಲಾದವು. ಮನುಷ್ಯರೆಲ್ಲ ಅವನ ಪ್ರವಾಹಕ್ಕೆ ತೇಲಿ ಹೋದರು. ಭೂದೇವಿಯು ಗೋಳೋ ಎಂದು ಅತ್ತಳು. ಅವಳ ಗೋಳು ಆಕಾಶವನ್ನು ಮುಟ್ಟಿತು. ಸಮುದ್ರ ರಾಜ, ನೀವು ಸಮುದ್ರವನ್ನು ನೋಡಿದಿರಲ್ವಾ? ಭಾರತದ ಗಡಿಯಲ್ಲಿ ಸಮುದ್ರಗಳಿರೋದು ನೋಡಿದ್ರೆ, ಹಿಂದೂ ಮಹಾಸಾಗರ ಇದೆ, ಅದು ಸಾಗರ. ಆದರೆ ಅರಬ್ಬಿ ಸಮುದ್ರ ನೋಡಿದ್ದೀರಾ? ಬಂಗಾಳ ಕೊಲ್ಲಿ ನೋಡಿದ್ದೀರಾ? ಕ್ಯಾಸ್ಪಿಯನ್ ಸಮುದ್ರ ಹೆಸರು ಕೇಳಿದಿರಲ್ವಾ? ಕೆಂಪು ಸಮುದ್ರ ಹೆಸರು ಕೇಳಿದಿರಲ್ವಾ? ಹಾಗೆ ಸಮುದ್ರ ರಾಜ, ಸಮುದ್ರದ ರಾಜ ತುಂಟನೆಂದರೆ ತುಂಟ, ಬಹಳ ತುಂಟ, ಪಟಿಂಗ ಸಮುದ್ರ ರಾಜ. ಒಂದು ದಿವಸ ಅವನೇನು ಮಾಡ್ತಾನಪ್ಪ ಅಂದರೆ, ಒಂದು ದಿವಸ ಅವನು ಹುಚ್ಚೆದ್ದು ಕುಣಿದ, ಹುಚ್ಚೆದ್ದು ಕುಣಿದ, ಹುಚ್ಚೆದ್ದು ಕುಣಿತಾ ಇದ್ದಾನೆ, ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ರೇಗಿ ಭೂಮಿಯ ಮೇಲೆ ನುಗ್ಗಿದ. ಅವನಿಗೆ ರೇಗ್ಬಿಟ್ಟ, ಸಿಟ್ಟ ಆಗ್ಬಿಟ್ಟ, ಕೋಪೋದ್ರಿಕ್ತನಾಗಿ ಭೂಮಿಯ ಮೇಲೆ ನುಗ್ಗಿಬಿಡ್ತಾನೆ. ಅವಳಂದ್ರೆ ಭೂತಾಯಿಯ ಭೂಮಿಯ ಮನೆ ಮಠಗಳನ್ನು ನೀರಿನಲ್ಲಿ ಮುಳುಗಿಸಿದ. ಸಮುದ್ರ ರಾಜ ಮೊದಲೇ ಬೇಕಾದಷ್ಟು ನೀರಿರ್ತದೆ, ನೀರಿನಿಂದ ಮುಳುಗಿಸ್ತಾನೆ ಭೂಮಿಯನ್ನೆಲ್ಲ. ಭೂಮಿಯನ್ನೆಲ್ಲ ನೀರಿನಲ್ಲಿ ಮುಳುಗಿಸಿದಾಗ ದನಕರುಗಳೆಲ್ಲ ನೀರಿನ ಪಾಲಾದವು.
ನೀರಿನಲ್ಲಿ ದನ ಕರುಗಳೆಲ್ಲ ಕೊಚ್ಚೋದು, ಮತ್ತೊಂದು ಅದು ಅಪಾರವಾದ ಸಾವು ನೋವಾಯಿತು. ಮನುಷ್ಯರೆಲ್ಲ ಅವನ ಪ್ರವಾಹದಲ್ಲಿ ತೇಲಿ ಹೋದರು. ಮನುಷ್ಯರೆಲ್ಲ ಸಮುದ್ರ ರಾಜನ ಪ್ರವಾಹದಲ್ಲಿ ತೇಲಿ ಹೋದರು. ಪ್ರವಾಹ ಅಂದರೆ ನೀರು ಜಾಸ್ತಿ ಆಗೋದು, ನೀರು ಉಕ್ಕಿ ಉಕ್ತಂಗೆ ಬರೋದು. ಭೂದೇವಿಯು ಗೊಳೋ ಎಂದು ಅತ್ತಳು. ಭೂತಾಯಿ, ಭೂಮಾತೆ, ಭೂಮಿ, ಭೂದೇವಿಯು ಗೊಳೋ ಗೊಳೋ ಅಂತ ಅಳ್ತಾ ಇದ್ದಾಳೆ. ಅವಳ ಗೋಳು ಆಕಾಶವನ್ನು ಮುಟ್ಟಿತು. ಅವಳ ಗೋಳು ಅಂದರೆ ಭೂಮಿ ತಾಯಿಯ ಗೋಳು, ದುಃಖ ಆಕಾಶವನ್ನು ಮುಟ್ತದೆ. ಮುಂದೆ ಆಕಾಶದಲ್ಲಿ ಸೂರ್ಯ ಸಂಚಾರ ಹೊರಟಿದ್ದ. ಭೂದೇವಿಯ ಅಳುವನ್ನು ಅವನು ಕೇಳಿ ಏನೆಂದು ಕೆಳಗೆ ನೋಡಿದ. ಸಮುದ್ರ ರಾಜನ ಹಾವಳಿ ಅವನಿಗೆ ತಿಳಿಯಿತು. ಸೂರ್ಯ ಅವನ ಮೇಲೆ ಕಿಡಿಕಿಡಿಯಾದ. ಆಕಾಶದಲ್ಲಿ ಆ ಸಮಯದಲ್ಲಿ ಏನಾಗುತ್ತಪ್ಪ ಅಂದ್ರೆ ಸೂರ್ಯ ಸಂಚಾರ ಹೊರಟಿದ್ದ, ಸೂರ್ಯ ಚಲಿಸ್ತಾ ಇದ್ದ, ಸಂಚಾರವನ್ನು ಮಾಡ್ತಿದ್ದ. ಭೂದೇವಿಯ ಅಳುವನ್ನು ಅವನು ಕೇಳಿ ಏನೆಂದು ಕೆಳಗೆ ನೋಡಿದ. ಭೂದೇವಿ ಗೊಳು ಗೊಳು ಅಂತ ಹೇಳ್ತಿದ್ದಾಳೆ. ಯಾಕೆ ಈ ಭೂದೇವಿ ಅಳ್ತಾ ಇದ್ದಾಳೆ ಅಂತ ಸೂರ್ಯ ಕೆಳಗೆ ನೋಡ್ತಾನೆ. ಆಗ ಸೂರ್ಯನಿಗೆ ಗೊತ್ತಾಗ್ತದೆ, ಸಮುದ್ರ ರಾಜನ ಹಾವಳಿ ಅವನಿಗೆ ತಿಳಿಯಿತು. ಸಮುದ್ರ ರಾಜನ ಕಾಟ, ಹಾವಳಿ ಅಂದ್ರೆ ಕಾಟ ಕೊಡೋದು, ಕಾಟ ಅವನಿಗೆ ತಿಳಿತದೆ, ಸೂರ್ಯನಿಗೆ ತಿಳಿತದೆ. ಸೂರ್ಯ ಅವನ ಮೇಲೆ ಕಿಡಿಕಿಡಿಯದ ಅಂದ್ರೆ ಸೂರ್ಯ ಸಮುದ್ರ ರಾಜನ ಮೇಲೆ ಕಿಡಿಕಿಡಿಯದ ಅಂದ್ರೆ ಕೋಪಗೊಂಡನು. ಸೂರ್ಯ ಬೆಂಕಿಯ ಮುದ್ದೆ, ಯಾವಾಗಲೂ ದಗದಗ ಉರಿಯುತ್ತಿರುತ್ತಾನೆ. ಅವನ ಹತ್ತಿರ ಯಾರಾದರೂ ಹೋದರೆ ಸಾಕು, ಅವರು ಸುಟ್ಟು ಬೂದಿಯಾಗುತ್ತಾರೆ. ಅವನ ಮೈಯಿಂದ ಕಿರಣಗಳನ್ನು ಬಿಟ್ಟರೆ ಸಾಕು, ದೂರ ಇರುವವರು ಕೂಡ ಹಾ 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 ಎನ್ನುತ್ತಾರೆ. ಹೀಗಿರುವಾಗ ಅವನು ರೇಗಿದರೆ ದೇವರೇ ಗತಿ. ಸೂರ್ಯ ಸಮುದ್ರರಾಜನ ಮೇಲೆ ರೇಗಿ ಒಂದು ಸಲ ತಿರ್ರನೆ ತಿರುಗಿದ.
ಅವನ.
ಹೀಗೆ ಲೋಕಗಳೆಲ್ಲ ನಡುಗಿದವು. ಇದರ ಅರ್ಥ ಅಂತ ತಿಳ್ಕೊಳ್ಳೋಣ ಮಕ್ಕಳ. ಸೂರ್ಯ ಬೆಂಕಿಯ ಮುದ್ದೆ. ನೀವು ಸೂರ್ಯನ ಗಮನಿಸಿದ್ರಲ್ವ, ಯಾವಾಗಲೂ ಸಹ ಕೆಂಪು ಕೆಂಪಾಗಿರುತ್ತೆ. ಬೆಳಗಿನ ಸಮಯದಲ್ಲಿ ಅವನು ಸೂರ್ಯೋದಯವಾಗ್ಬೇಕಾದ್ರೆ ಕೆಂಪಾಗಿ ಕಾಣ್ತಾನೆ ನೋಡಿ. ಸೂರ್ಯನಲ್ಲಿ ವಿಜ್ಞಾನದ ಪ್ರಕಾರ ವೈಜ್ಞಾನಿಕವಾಗಿ ಹೇಳಿದರೆ ಅಲ್ಲಿ ಜಲಜನಕ, ಹೀಲಿಯಂ, ಮೀಥೇನಿಯಂ ಮುಂತಾದ ಮೂಲ ವಸ್ತುಗಳಿದಾವೆ. ಅವನು ಯಾವಾಗಲೂ ಸಹ ಬೆಂಕಿಯ ಮುದ್ದೆಯಾಗಿರ್ತಾನೆ, ಕೆಂಪಾದ ಬೆಂಕಿಯ ತರ ಮುದ್ದೆ ತರ ಇರ್ತಾನೆ. ನೀವು ಸೂರ್ಯನ ಗಮನಿಸಿ ಮಕ್ಕಳ, ಯಾವಾಗಲೂ ದಗ ದಗ ಉರಿತಿರ್ತಾನೆ ಅಲ್ವಾ, ಧಗ ಧಗನೆ ಉರಿತಾ ಇರ್ತಾನೆ, ಕೆಂಪಾದ ಕೆಂಡದಿಂದ ಉರಿತಾ ಇರ್ತಾನೆ. ಅವನ ಹತ್ತಿರ ಯಾರಾದ್ರೂ ಹೋದ್ರೆ ಸಾಕು, ಅವರು ಸುಟ್ಟು ಬೂದಿ ಆಗ್ತಾರೆ. ಸೂರ್ಯನ ಹತ್ರ ಯಾರಾದ್ರೂ ಹೋಗಕ್ ಆಗ್ತದ? ಹೋದ್ರೆ ಸಾಕು, ಅವರು ಸುಟ್ಟು ಬೂದಿ ಆಗ್ತಾರೆ. ಯಾಕಪ್ಪ ಅಂದ್ರೆ ಸೂರ್ಯನಲ್ಲಿ ಅಪಾರವಾದ ಉಷ್ಣತೆ ಇರ್ತದೆ. ಅವನು ಮೈಯಿಂದ ಕಿರಣಗಳನ್ನು ಬಿಟ್ಟರೆ ಸಾಕು, ಸೂರ್ಯನು ತನ್ನ ಮೈಯಿಂದ, ತನ್ನ ದೇಹದಿಂದ ಕಿರಣಗಳನ್ನು, ರೇಸ್ ಅಂತೀವಿ ಇಂಗ್ಲೀಷಲ್ಲಿ, ಅದನ್ನು ಬಿಟ್ಟರೆ ಸಾಕು, ದೂರ ಇರುವವರು ಕೂಡ ಹಾ ಹಾ ಎನ್ನುತ್ತಾರೆ. ನೀವು ಬೇಸಿಗೆಯಲ್ಲೆಲ್ಲ ಸಖತ್ ಬಿಸಿಲಿದ್ದಾಗ, ಉಷ್ಣತೆ ಇದ್ದಾಗ, ಟೆಂಪ್ರೇಚರ್ ಇದ್ದಾಗ, ಶಾಖ ಇದ್ದಾಗ ಗಮನಿಸಿ, ಮೈಯೆಲ್ಲ ನಾವು ಬೆವರ್ತೀವಿ.
ಆ ಎಲ್ಲ ಸೆಕೆ ನೋಡ್ಕೋತೀವಲ್ವಾ, ಹಾಗೆ ಆಹಾ ಆಹಾ ಎನ್ನುತ್ತಾರೆ. ಹೀಗಿರುವಾಗ ಅವನು ರೇಗಿದರೆ ದೇವರೇ ಗತಿ, ಅವನು ಕೋಪಗೊಂಡರೆ ದೇವರೇ ಕಾಪಾಡ್ಬೇಕು ನಮ್ಮನ್ನ. ಸೂರ್ಯ ಸಮುದ್ರ ರಾಜನ ಮೇಲೆ ರೇಗಿ ಒಂದು ಸಲ ತಿರ್ರನೆ ತಿರುಗಿದ. ಸೂರ್ಯನಿಗೆ ಸಖತ್ ಕೋಪ ಬಂತು. ಆದ್ರಿಂದ ಸಮುದ್ರ ರಾಜನ ಮೇಲೆ ರೇಗ್ತಾನೆ, ಒಂದು ಸಲ ತಿರ್ರನೆ ತಿರುಗ್ತಾನೆ ತಿರುಗ್ತಾನೆ. ಅವನ ತಿರುಗಿಗೆ, ಅವನು ಈ ರೀತಿ ತಿರುಗಿದ್ಕೆ ಲೋಕಗಳೆಲ್ಲ ನಡುಗಿದವು, ಇಡೀ ಲೋಕಗಳೆಲ್ಲ ನಡುಗ್ತವೆ ಅಂದ್ರೆ ಸೇಕಾದು. ಮುಂದೆ ನಾವೇನಾಗುತ್ತೆ ತಿಳಿದುಕೊಳ್ಳೋಣ. ಸೂರ್ಯನ ಕಿರಣಗಳೇ ಬಿಸಿಲು. ಕಿರಣಗಳ ಕಾವಿನಿಂದ ಸಮುದ್ರ ರಾಜ ತತ್ತರಿಸಿ ಹೋದ. ಅವನ ಮೈಯೆಲ್ಲ ಕುದಿದು ಹೋಯಿತು. ಅವನು ನೋವಿನಿಂದ ಹಾ ಹಾ ಎಂದು ಚೀರತೊಡಗಿದ. ಎಲ್ಲೆಲ್ಲಿಯೂ ಅವನ ಚೀರಾಟ ಕೇಳಿಸಿತು. ಬರೋ ಎಂದು ಕೂಗು ಮೊಳಗಿತು. ಸೂರ್ಯನ ಕಿರಣಗಳು ಬಿಸಿಲಾಗಿರ್ತವೆ, ನೀವು ನೋಡಿದಿರಲ್ವ ಮಕ್ಕಳ? ಕಿರಣಗಳ ಕಾವು ಅಂದ್ರೆ ಶಾಖದಿಂದ, ಉಷ್ಣತೆಯಿಂದ ಸಮುದ್ರ ರಾಜ ತತ್ತರಿಸಿ ಹೋದ. ತತ್ತರಿಸು ಅಂದ್ರೆ ಭಯಭೀತಿಗೊಳ್ಳುವುದು, ಭಯಗೊಂಡ ಸಮುದ್ರ ರಾಜ ಸೂರ್ಯನ ಕಿರಣಗಳ ಶಾಖದಿಂದ ಭಯಗೊಳ್ತಾನೆ. ಅವನ ಮೈಯೆಲ್ಲ ಕುದಿದು ಹೋಯಿತು. ಸಮುದ್ರ ರಾಜನ ಮೈಯೆಲ್ಲ ಕುದಿದು ಹೋಯಿತು, ಬರ್ನಿಂಗ್ ತರ ಆಗ್ತಾ ಇದೆ. ಅವನು ನೋವಿನಿಂದ ಆ ಆ ಎಂದು ಚೀರತೊಡಗಿದ. ಚೀರ್ತಾ ಇದ್ದಾನೆ, ಕೂಗ್ಕೋತಾ ಇದ್ದಾನೆ. ಎಲ್ಲೆಲ್ಲಿಯೂ ಅವನ ಚೀರಾಟ ಕೇಳಿಸಿತು. ಎಲ್ಲೆಲ್ಲಿಯೂ ಸಹ ಅವನು ಕೂಗುವಂಥದ್ದು ಕೇಳಿಸುತ್ತೆ. ಬರೋ ಎಂದು ಕೂಗು ಮೊಳಗಿತು. ಬರೋ ಅಂತ ಕೂಗು ಸಹ ಉಂಟಾಗ್ತದೆ. ಬಿಸಿಲಿನ ತಾಪಕ್ಕೆ ಸಮುದ್ರ ರಾಜನ ಮೈ ಬೆವರಿತು. ಒಳಗಿನಿಂದ ಬೆವರಿನ ನೀರು ಹಬೆಯಾಗಿ ಹೊರಟಿತು. ಆವಿಯಾಗಿ ಮೇಲೆ ಹೋಗಿ ಆಕಾಶದಲ್ಲಿ ಒಂದು ಕಡೆ ಸೇರತೊಡಗಿತು. ತುಸು ಹೊತ್ತಿನೊಳಗೆ ಬೆಟ್ಟಗಳ ಸಾಲಿನಲ್ಲಿ ಕಪ್ಪಗೆ ಹೆಪ್ಪುಗಟ್ಟಿತು. ಈ ವಿಚಿತ್ರ ನೋಡಿ ಭೂದೇವಿ ನಡುಗಿ ಹೋದಳು. ಸೂರ್ಯನ ಬಿಸಿಲಿನ ತಾಪಕ್ಕೆ ಏನಾಗುತ್ತಪ್ಪ ಅಂದ್ರೆ ಸಮುದ್ರ ರಾಜನ ಮೈ ಅಂದ್ರೆ ದೇಹ ಬೆವರುತ್ತೆ, ದೇಹದಲ್ಲೆಲ್ಲ ನೀರು ಬರ್ತದೆ, ಸ್ವೆಟ್ ಆಗ್ತಾನೆ ಸಮುದ್ರ ರಾಜ. ಒಳಗಿನಿಂದ ಬೆವರಿನ ನೀರು ಹಬೆಯಾಗಿ ಹೊರಟಿತು. ಸಮುದ್ರ ರಾಜನ ದೇಹದ ಒಳಗಿನಿಂದ ಬೆವರಿನ ನೀರು ಹಬೆಯಾಗಿ ಹೊರಡುತ್ತೆ, ಅಂದ್ರೆ ಹಬೆಯಾಗಿ ಡ್ರೈ ಆಗ್ತಾ ಡ್ರೈ ಆಗ್ತಾ ಹೊರಟುತ್ತೆ. ಹೀಗೆ ಆವಿಯಾಗಿ ಮೇಲೆ ಹೋಗಿ ಏನಾಗುತ್ತಪ್ಪ ಅಂದ್ರೆ ಆಕಾಶದಲ್ಲಿ ಒಂದ್ ಕಡೆ ಸೇರತೊಡಗಿತು, ಒಂದ್ ಕಡೆ ಸೇರ್ಕೊಳುತ್ತೆ ಈ ಆವಿ. ತುಸು ಹೊತ್ತಿನೊಳಗೆ, ತುಸು ಅಂದ್ರೆ ಸ್ವಲ್ಪ ಹೊತ್ತು ಅಂದ್ರೆ ಸಮಯ, ಸಮಯದೊಳಗೆ ಬೆಟ್ಟಗಳ ಸಾಲಿನಂತೆ ಕಪ್ಪೆಗೆ ಹೆಪ್ಪುಗಟ್ಟುತ್ತೆ.
ಆಕಾಶದಲ್ಲಿ. ಈ ವಿಚಿತ್ರ ನೋಡಿ ಭೂದೇವಿ ನಡುಗಿ ಹೋದಳು. ಏನಪ್ಪ ಇಂಥ ವಿಚಿತ್ರ ಸಂಗತಿ ನಡೀತಲ್ಲಪ್ಪ ಅಂತೇಳಿ ಭೂದೇವಿ ನಡುಗಿ ಹೋದಳು. ಶೇಕ್ ಆಗ್ತಾ ಇದ್ದಾಳೆ, ಭಯಭೀತಿಗೊಳ್ತಾ ಇದ್ದಾಳೆ. ಕತ್ತಲು ಎಲ್ಲಿಂದ ಬಂತು, ಕತ್ತಲು ಹೇಗೆ ಕವಿಯಿತು ಹೀಗೆಂದು ಯೋಚಿಸುತ್ತಾ ಸಮುದ್ರ ರಾಜ ಮೇಲೆ ನೋಡಿದ. ಹಾಗೆಯೇ ಯೋಚಿಸಿದ. ಸೂರ್ಯನೇ ಇದಕ್ಕೆ ಕಾರಣವೆಂದು ತಿಳಿದುಕೊಳ್ಳುವುದಕ್ಕೆ ಅವನಿಗೆ ಬಹಳ ಹೊತ್ತು ಬೇಕಾಗಲಿಲ್ಲ. ಕೂಡಲೇ ಅವನಿಗೊಂದು ಯುಕ್ತಿ ಹೊಳೆಯಿತು. ಸೇಡಿಗೆ ಸೇಡು ಎಂದು ಕಟಕಟ ಹಲ್ಲು ಕಡಿದ. ತನ್ನಿಂದ ಹುಟ್ಟಿದ್ದ ಆ ಕಾಡಿಗೆ ಕಪ್ಪನ್ನು ಮೋಡಣ್ಣ ಎಂದು ಕರೆದ. ಮೋಡಣ್ಣನನ್ನು ಕರೆದು, ಮಗು ನೋಡು, ಸೂರ್ಯ ನನಗೆ ಹಾಗೆ, ಅದರಿಂದ ನೀನು ಅವನನ್ನು ಕಾಡು. ಅವನು ಹೋದಲ್ಲಿಗೆ ಹೋಗಿ ಅವನ ಮುಖದ ಕಾಂತಿಯನ್ನು ನಿನ್ನ ದೊಡ್ಡ ದೇಹದಿಂದ ಮರೆ ಮಾಡು ಎಂದು ಹೇಳಿದ. ಮೋಡಣ್ಣ ತಂದೆಯ ಮಾತು ಕೇಳಿ ಸೂರ್ಯನನ್ನು ತನ್ನ ಕೈಯಿಂದ ಮರೆ ಮಾಡಿದ. ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಬೆಳಕು ನಿಂತಿತು. ಗಿಡ ಮರಗಳು ಬಾಡಿ ಮುದುಡಿದವು. ಮನುಷ್ಯ ಪ್ರಾಣಿ ಸಾಯುವಂತಾಯಿತು. ಬಹಳ ವಿಚಿತ್ರವಾದ ಒಂದು ಪರಿಸ್ಥಿತಿ ಇಲ್ಲಿ ಉಂಟಾಗ್ತದೆ ಮಕ್ಕಳ. ಈಗ ಸಮುದ್ರ ರಾಜ ಯೋಚನೆ ಮಾಡ್ತಾ ಇದ್ದಾನೆ, ಕತ್ತಲು ಎಲ್ಲಿಂದ ಬಂತು ಹಾಗಾದ್ರೆ, ಕತ್ತಲು ಹೇಗೆ ಕವಿಯಿತು ಹೀಗೆಂದು ಯೋಚಿಸ್ತಾ ಇರ್ತಾನೆ ಸಮುದ್ರ ರಾಜ. ಮೇಲ್ ನೋಡ್ತಾನೆ, ಹಾಗೆ ಮುಂದುವರೆದು ಯೋಚಿಸ್ತಾನೆ, ಯೋಚನೆ ಮಾಡ್ತಾನೆ. ಇದಕ್ಕೆಲ್ಲ ಕಾರಣ ಯಾರು? ಸೂರ್ಯ. ಸೂರ್ಯನ ಇದಕ್ಕೆ ಕಾರಣವೆಂದು ತಿಳಿದುಕೊಳ್ಳುವುದಕ್ಕೆ ಅವನಿಗೆ ಬಹಳ ಹೊತ್ತು ಬೇಕಾಗಲಿಲ್ಲ. ಇದನ್ನೆಲ್ಲ ಮಾಡ್ತಿರೋನು, ಕತ್ತಲು ಮಾಡ್ತಿರೋನು, ಕತ್ತಲನ್ನ ಕವಿಸ್ತಿರೋನು ಸೂರ್ಯನೇ ಅಂತ ಅವನಿಗೆ ಗೊತ್ತಾಗ್ತದೆ. ಕೂಡಲೇ ಅವನಿಗೊಂದು ಯುಕ್ತಿ ಹೊಳೆಯಿತು. ಕೂಡಲೇ ಸಮುದ್ರ ರಾಜನಿಗೆ ಒಂದು ಯುಕ್ತಿ ಹೊಳೆಯಿತು. ಯುಕ್ತಿ ಅಂದ್ರೆ ಉಪಾಯ, ಪ್ಲ್ಯಾನ್ ಹೊಳೀತದೆ. ಸೇಡಿಗೆ ಸೇಡು ಎಂದು ಕಟಕಟ ಹಲ್ಲು ಕಡಿದ ಸಮುದ್ರ ರಾಜ. ನಾನು ಸೇಡಿಗೆ ಸೇಡನ್ನ ತೀರಿಸ್ಕೋತೀನಿ, ಮೈಗೆ ಮೈಯನ್ನ ತೀರಿಸ್ಕೋತೀನಿ ಅಂತ ಹಲ್ಲನ್ನ ಕಟ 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 ಕಟನ್ ಕಡಿತಾನೆ. ತನ್ನಿಂದ ಹುಟ್ಟಿದ ಆ ಕಾಡಿಗೆ ಕಪ್ಪಿತ್ತಲ್ಲ, ಅದನ್ನ ಮೋಡಣ್ಣ ಎಂದು ಕರೆದ ಸಮುದ್ರ ರಾಜ. ಮುಂದೆ ಮೋಡಣ್ಣನನ್ನು ಕರೆದು, ಮಗು ನೋಡು, ಸೂರ್ಯ ನನಗೆ ಹಾಗೆ, ಮಗು ನೋಡು, ಸೂರ್ಯ ನನಗೆ ಹಾಗೆ. ಹಾಗೆ ಅಂದ್ರೆ ಶತ್ರು, ಇಂಗ್ಲೀಷಲ್ಲಿ ಅದನ್ನ ಎನಿಮಿ ಅಂತ ಕರೀತಾರೆ. ಅದರಿಂದ ನೀನು ಅವನನ್ನು ಕಾಡು ಅಂದ್ರೆ, ಅದರಿಂದ ನೀನು ಹೋಗಿ ಸೂರ್ಯನನ್ನು ಕಾಡು ಅಂದ್ರೆ, ಕಾಡು ಅಂದ್ರೆ ಪೀಡಿಸು, ಕೀಟ್ಲೆ ಮಾಡು ಅಂತ ಇದರ ಅರ್ಥ. ಸೂರ್ಯನನ್ನ ಕೀಟ್ಲೆ ಮಾಡು, ಅವನಿಗೆ ತೊಂದರೆ ಕೊಡು, ಅವನು ಹೋದಲ್ಲಿಗೆ ಹೋಗಿ ಅವನ ಮುಖದ ಕಾಂತಿಯನ್ನು ನಿನ್ನ ದೊಡ್ಡ ದೇಹದಿಂದ ಮರೆ ಮಾಡು ಎಂದು ಹೇಳಿದ. ಸಮುದ್ರ ರಾಜ ಹೇಳ್ತಿದ್ದಾನೆ, ಅವನು ಅಂದ್ರೆ ಸೂರ್ಯ ಎಲ್ಲಿ ಹೋಗ್ತಾನೆ, ಹೋದಲ್ಲಿಗೆ ಹೋಗಿ ಅಂದ್ರೆ ಎಲ್ಲಿಗೆ ಹೋಗ್ತಾನೆ ಅಲ್ಲಿಗೆ ಹೋಗಿ ಅವನ ಮುಖದ ಕಾಂತಿಯನ್ನ, ಕಾಂತಿ ಅಂದ್ರೆ ಹೊಳಪು, ಪ್ರಕಾಶಮಾನ ಅಂತ ಕರಿತೀವಿ, ನಿನ್ನ ದೊಡ್ಡ ದೇಹದಿಂದ ಮರೆ ಮಾಡಿಬಿಡು ಎಂದು ಹೇಳ್ತಾನೆ ಸಮುದ್ರರಾಜ. ಮೋಡಣ್ಣ ತಂದೆಯ ಮಾತು ಕೇಳಿ ಸೂರ್ಯನನ್ನು ತನ್ನ ಮೈಯಿಂದ ಮರೆ ಮಾಡ್ದೆ, ತನ್ನ ದೇಹದಿಂದ ಮರೆ ಮಾಡ್ತಾನೆ ತನ್ನ ತಂದೆಯಾದ ಸಮುದ್ರರಾಜನ ಮಾತನ್ನು ಕೇಳಿಕೊಂಡು. ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಬೆಳಕು ಏನಾಯ್ತು? ನಿಂತು ಹೋಗ್ತದೆ. ಗಿಡ ಮರಗಳು ಬಾಡಿ ಮುದುಡೋಗ್ತವೆ, ಮನುಷ್ಯ ಪ್ರಾಣಿಗಳೆಲ್ಲ ಸಾಯುವಂತ ಆಯ್ತದೆ. ಇಷ್ಟೆಲ್ಲ ಆದ್ಮೇಲೆ ಸೂರ್ಯ ಏನ್ ಮಾಡ್ತಾನೆ ನೋಡೋಣ. ಈಗ ಸೂರ್ಯನಿಗೆ ಕೋಪ ಮಿತಿ ಮೀರಿತು. ಆನೆಯ ಮುಂದೆ ಹಾಡೆ ಎಂದುಕೊಂಡು ಗೆಳೆಯ ಗಾಳಿರಾಯನನ್ನು ಸಹಾಯಕ್ಕೆ ಕರೆದ. ಸಮುದ್ರ ರಾಜನ ತುಂಟತನ ನೋಡಿದೀಯ? ಮೋಡಣ್ಣನ ಕೀಟಲೆ ಕಂಡೆಯ? ದುರುಳರಿಬ್ಬರು ನೋಡಿಕೋ ಎಂದ. ಗಾಳಿರಾಯ ಇನ್ನು ಸುಮ್ಮನಿರೋನೆ, ಬರೋ ಎಂದು ಒಂದು ಸಲ ಗರ್ಜಿಸಿ ಮೇಲಿನಿಂದ ಧುಮ್ಮನೆ ಸಮುದ್ರರಾಜನ ಮೇಲೆ ಕುಕ್ಕರಿಸಿ ಆಕಾಶಕ್ಕೆ ಪುಟಾನೆಗಿದ. ಮೋಡಣ್ಣನಂತೂ ಏನೋ ಬಂತು ಪ್ರಳಯ ಎಂದು ಭಯದಿಂದ ಅಲ್ಲಾಡಿ ಹೋದ. ಈಗ ಏನಾಗುತ್ತೆ? ಸೂರ್ಯ ಸುಮ್ಮನೆ ಕೂತ್ಕೋತಾನ? ಸುಮ್ಮನೆ ಖಂಡಿತ ಕೂತ್ಕೊಳಲ್ಲ. ಈಗ ಸೂರ್ಯನಿಗೆ ಕೋಪ ಮಿತಿ ಮೀರಿತು, ಕೋಪ ಅತಿಯಾಗಿ ಬಂದ್ಬಿಡುತ್ತೆ. ಆನೆಯ ಮುಂದೆ ಹಾಡೆ. ಇಲ್ಲೊಂದು ನಾಣ್ಣುಡಿ ಇದೆ ನೋಡಿ, ಆನೆ ಮುಂದೆ ಆಡು, ಆನೆ ದೊಡ್ಡದು, ಆಡು ಚಿಕ್ಕದು. ಹಾಗೆಯೇ ಸೂರ್ಯ ದೊಡ್ಡನು. ಆನೆ ಅಂದ್ರೆ ಇಲ್ಲಿ ಸೂರ್ಯ, ಆಡು ಅಂದ್ರೆ ಇಲ್ಲಿ ಸಮುದ್ರರಾಜ. ಸೂರ್ಯನ ಮುಂದೆ ಸಮುದ್ರರಾಜ ದೊಡ್ಡವನಾಗ ಸಾಧ್ಯತೆ ಆಗ್ತದಾ ಎಂದುಕೊಂಡು ಗೆಳೆಯ ಗಾಳಿರಾಯನ ಸೂರ್ಯ ಸಹಾಯಕ್ಕೆ ಕರೆದ, ಹೆಲ್ಪ್ ಮಾಡಕ್ ಕರೆದ, ಹೆಲ್ಪಿಗೆ ಕರೆದ. ಗಾಳಿರಾಯನಿಗೆ ಸೂರ್ಯ ಹೇಳ್ತಾ ಇದ್ದಾನೆ, ಸಮುದ್ರರಾಜನ ತುಂಟತನ ನೋಡಿದೀಯ? ಸಮುದ್ರರಾಜನ ಕೀಟಲೆಯನ್ನು ನೋಡಿದೆಯಾ ಗಾಳಿರಾಯ? ಮೋಡಣ್ಣನ ಕೀಟಲೆ ಕಂಡೆಯ? ಮೋಡಣ್ಣನ ಕೀಟಲೆಯನ್ನು ನೋಡಿದೆಯಾ ಕಂಡೆಯ? ನಿನಗೆ ಗೊತ್ತಾಯ್ತಾ? ದುರುಳರಿಬ್ಬರನ್ನು ನೋಡಿಕೋ. ದುರುಳ ಅಂದ್ರೆ ಕೆಟ್ಟವ, ಇಬ್ಬರು ಈ ಕೆಟ್ಟವರನ್ನು ನೀನು ನೋಡ್ಕೋ ಎಂದ ಸೂರ್ಯ. ಗಾಳಿರಾಯನ ಸುಮ್ಮನಿರುವವನೇ, ಸುಮ್ಮನೆ ಇರ್ತಾನ? ಸುಮ್ಮನೆ ಬಿಡುವುದಿಲ್ಲ. ಆ ಗಾಳಿರಾಯ ಏನ್ ಮಾಡ್ತಾನಪ್ಪ ಅಂದ್ರೆ, ಬರೋ ಎಂದು ಒಂದು ಸಲ ಗರ್ಜಿಸಿ ಮೇಲಿನಿಂದ ಧುಮ್ಮನೆ ಸಮುದ್ರರಾಜನ ಮೇಲೆ ಕುಕ್ಕರಿಸಿ ಗಾಳಿರಾಯ ಆಕಾಶಕ್ಕೆ ಪುಟಾನೆಗಿದ, ಮತ್ತೆ ಆಕಾಶಕ್ಕೆ ನೇಗ್ದು ಹೋದ. ಮೋಡಣ್ಣನಂತೂ ಏನೋ ಬಂತು ಪ್ರಳಯ ಎಂದು ಭಯದಿಂದ ಅಲ್ಲಾಡಿ ಹೋದ, ಅಲ್ಲಾಡಿ ಹೋಗ್ತಾನೆ. ಗಾಳಿರಾಯ ಮೋಡಣ್ಣನನ್ನು ಬೆನ್ನಟ್ಟಿದ. ಮೋಡಣ್ಣ ಸತ್ಯನಪ್ಪ ಎಂದು ಕಾಲಿಗೆ ಬುದ್ಧಿ ಹೇಳಿದ. ಗಾಳಿರಾಯನ ಕೈಯಿಂದ ತಪ್ಪಿಸಿಕೊಳ್ಳೋಣ ಎಂದು ಮೈ ಹಗುರ ಮಾಡಿಕೊಂಡು ಓಡಿದ. ಮೋಡಣ್ಣ ಓಡಿದರೆ ಅಡ್ಡ ಸಿಕ್ಕಿತು ಒಂದು ಪೆಡಂಭೂತ. ನೂರಾನೆ ಗಾತ್ರ ಆಕಾರದ ಬಂಡೆಗಳ ಬೆಟ್ಟ ಆಕಾಶವನ್ನು ಮುಟ್ಟುವಷ್ಟು ಎತ್ತರ ಬೆಳೆದು ಅಡ್ಡ ನಿಂತಿದೆ. ಗಾಳಿರಾಯ ಮೋಡಣ್ಣನನ್ನು ಆ ಬೆಟ್ಟಕ್ಕೆ ಡಿಕ್ಕಿ ಹೊಡೆಸಿದ. ಅಯ್ಯಯ್ಯೋ ಎಂದು ಮೋಡಣ್ಣ ಅಳುತ್ತಾ ದಮ್ಮಯ್ಯ ಗುಡ್ಡೆ ಹಾಕಿದ. ಕೇಳುವವರ್ಯಾರು? ಅವನ ಅಳುವಿನ ನೀರು ಬೆಟ್ಟದಿಂದ ನದಿಯಾಗಿ ಜಾರಿತು. ಸೂರ್ಯ ಹೇಳಿದಂತ ಆದೇಶಕ್ಕೆ ಗಾಳಿರಾಯ ತಲೆ ಬಾಗ್ತಾನೆ.
ಆಗ ಏನ್ ಮಾಡ್ತಾನಪ್ಪ ಅಂದ್ರೆ ಗಾಳಿರಾಯ ಮೋಡಣ್ಣನನ್ನು ಬೆನ್ನಟ್ಟಿದ. ಮೋಡಣ್ಣನನ್ನು ಬೆನ್ನಟ್ಟಿದ ಅಂದ್ರೆ ಹಿಂಬಾಲಿಸು ಅಂತ. ಇದು ನುಡಿಗಟ್ಟಾಗ್ತದೆ. ಬೆನ್ನಟ್ಟು ಅಂದ್ರೆ ಹಿಂಬಾಲಿಸು ಅಂತ ಆಗ್ತದೆ. ಗಾಳಿರಾಯ ಮೋಡಣ್ಣನನ್ನ ಬೆನ್ನಟ್ತಾನೆ, ಹಿಂಬಾಲಿಸ್ತಾನೆ. ಮೋಡಣ್ಣ ಸತ್ತೇನಪ್ಪ, ಅಯ್ಯೋ ಸತ್ತೋದೆ ಸತ್ತೋದೆ ಸತ್ತೇನಪ್ಪ ಎಂದು ಕಾಲಿಗೆ ಬುದ್ಧಿ ಹೇಳಿದ. ಈ ಕಾಲಿಗೆ ಬುದ್ಧಿ ಹೇಳು ಅಂದ್ರೆ ನುಡಿಗಟ್ಟು ಇದು, ಓಡಿ ಹೋಗುವುದು ಅಂತ ಇದ್ರ ಅರ್ಥ. ಅಂದ್ರೆ ಗಾಳಿರಾಯ ಮೋಡಣ್ಣನ ಹಿಂಬಾಲಿಸ್ತಾನೆ, ಮೋಡಣ್ಣ ಸತ್ತೇನಪ್ಪ ಎಂದು ಓಡಿ ಹೋಗ್ತಾನೆ. ಗಾಳಿರಾಯನ ಕೈಯಿಂದ ತಪ್ಪಿಸಿಕೊಳ್ಳೋಣ ಎಂದು ಮೈ ಹಗುರ ಮಾಡಿಕೊಂಡು ಓಡಿದ ಮೋಡಣ್ಣ. ಮೋಡಣ್ಣ ಓಡಿದರೆ ಅಡ್ಡ ಸಿಕ್ಕಿತು ಒಂದು ಪೆಡಂಭೂತ. ಮೋಡಣ್ಣ ಓಡ್ತಲೇ ಇದ್ದಾನೆ. ಓಡ್ತಾ ಇರ್ಬೇಕಾದ್ರೆ ಒಂದು ಅಡ್ಡ ಸಿಗುತ್ತೆ ಪೆಡಂಭೂತದಂತ ವಸ್ತು. ಪೆಡಂಭೂತ ಅಂದ್ರೆ ಇಲ್ಲಿ ಪಾಠದಲ್ಲಿ ತುಂಬಾ ದೊಡ್ಡದು. ಅದು ಹೇಗಿತ್ತಪ್ಪ ಅಂದ್ರೆ ನೂರಾನೆ ಗಾತ್ರ, ನೂರು ಆನೆಗಳ ಗಾತ್ರದ ತರ ಇತ್ತು. ಆಕಾರದ ಬಂಡೆಗಳ ಬೆಟ್ಟ, ಆಕಾರದಲ್ಲಿ ಬಂಡೆಗಳ ಬೆಟ್ಟ ಆಕಾಶವನ್ನು ಮುಟ್ಟುವಷ್ಟು ಎತ್ತರ ಬೆಳೆದು ಅಡ್ಡ ನಿಂತಿದೆ. ಅದೇನಪ್ಪ ಅಂದ್ರೆ ಆಶ್ಚರ್ಯ ಆಗ್ತಿದೆ. ಗಾಳಿರಾಯ ಮೋಡಣ್ಣನನ್ನು ಏನ್ ಮಾಡ್ತಾನಪ್ಪ ಅಂದ್ರೆ ಗಾಳಿರಾಯ
ಮುಟ್ಟುವಷ್ಟು ಎತ್ತರದ ಬೆಟ್ಟ ಇದೆ.
ಬೆಟ್ಟ ಇದೆಯಲ್ಲ, ಆ ಬೆಟ್ಟಕ್ಕೆ ಡಿಕ್ಕಿ ಹೊಡೆಸ್ಬಿಟ್ಟ. ಗಾಳಿರಾಯ ಮೋಡಣ್ಣ ಆ ಬೆಟ್ಟಕ್ಕೆ ಡಿಕ್ಕಿ ಹೊಡೆಸ್ತಾನೆ. ಅಯ್ಯಯ್ಯೋ ಅಯ್ಯಯ್ಯೋ ಎಂದು ಮೋಡಣ್ಣ ಅಳುತ್ತಾ ದಮ್ಮಯ್ಯ ನಿಮ್ ದಮ್ಮಯ್ಯ ಅಂತ ಗುಡ್ಡೆ ಹಾಕ್ತಾನೆ, ಬೇಡ್ಕೋತಾನೆ. ಕೇಳುವರು ಯಾರು ಇಲ್ಲಿ? ಮೋಡಣ್ಣನ ಕಷ್ಟವನ್ನು ಕೇಳುವರ ಯಾರು? ಕೇಳುವವರು ಯಾರಿದ್ದಾರೆ? ಅವನ ಅಳುವಿನ ನೀರು ಬೆಟ್ಟದಿಂದ ನದಿಯಾಗಿ ಜಾರಿತು. ಮೋಡಣ್ಣನ ಅಳುವಿನ ನೀರು ಏನಾಗುತ್ತಪ್ಪ ಅಂದ್ರೆ ಬೆಟ್ಟದಿಂದ ನದಿಯಾಗಿ ಹರಿತಾ ಇದೆ. ಬೇಕಲ್ಲ ಗಾಳಿರಾಯ ಬಿಡ್ಲೇ ಇಲ್ಲ. ಮೋಡಣ್ಣನನ್ನು ಹಿಂಬಾಲಿಸಿದ. ಹೆಮ್ಮರಗಳು ಎತ್ತರವಾಗಿ ಬೆಳೆದು ಆಕಾಶವನ್ನು ಮುತ್ತಿಡುತ್ತಾ ಎದುರಿಗೆ ನಿಂತಿವೆ. ಮೋಡಣ್ಣ ಕಕ್ಕಾಬಿಕ್ಕಿಯಾದ. ಹಾಳು ಮರಗಳು ಎಂದು ಗೊಣಗಿದ, ರೇಗಿದ. ಗಾಳಿರಾಯ ಅಲ್ಲಿಗೂ ಬಂದು ಮೋಡಣ್ಣನನ್ನು ಮರದ ಮೇಲೆ ನೂಕಿಬಿಟ್ಟ. ಈಗಂತೂ ಮೋಡಣ್ಣನ ಮೈ ತಾತ ತೂತಾಯಿತು. ಎಲ್ಲೆ ಎಲ್ಲಿಂದಲೋ ನೀರು ಹೊರ ಬಂದಿತು. ಆಕಾಶದಿಂದ ಮಳೆಯಾಗಿ ಸುರಿಯಿತು. ನೆಲದ ಮೇಲೆ ಹೊಳೆಯಾಗಿ ಹರಿಯಿತು. ನದಿಯಾಗಿ ಹರಿದು ಸಮುದ್ರ ಸೇರಿ ಮಹಾಸಾಗರವಾಯಿತು. ಬಿಡ್ಬೇಕಲ್ಲ ಇಲ್ಲಿ ಗಾಳಿರಾಯ ಮೋಡಣ್ಣ, ಬಿಡ್ಲೇ ಇಲ್ಲ. ಮೋಡಣ್ಣನನ್ನು ಹಿಂಬಾಲಿಸಿದ, ಮೋಡಣ್ಣನನ್ನ ಫಾಲೋ ಮಾಡ್ಕೊಂಡ್ ಬಂದ. ಹೆಮ್ಮರಗಳು ಎತ್ತರವಾಗಿ, ಹೆಮ್ಮರಗಳು ಅಂದ್ರೆ ದೊಡ್ಡ ಮರಗಳು, ಬೃಹತ್ ಮರಗಳು, ಬಿಗ್ ಟ್ರೀ ಅಂತೀವಲ್ಲ ಅವು ಎತ್ತರವಾಗಿ ಬೆಳೆದು ಆಕಾಶವನ್ನು ಮುತ್ತಿಡುತ್ತಾ ಎದುರಿಗೆ ನಿಂತಿವೆ. ಆಕಾಶಕ್ಕೆ ಮುತ್ತನ್ನು ಇಡುವಂತೆ ಎದುರಿಗೆ ನಿಂತಿದ್ದಾವೆ. ಮೋಡಣ್ಣ ಆ ಸಮಯದಲ್ಲಿ ಏನ್ ಮಾಡ್ತಾನೆ? ಮೋಡಣ್ಣ ಕಕ್ಕಾಬಿಕ್ಕಿಯಾದ. ಅವನಿಗೆ ಏನೂ ತೋಚದಂತ ಆಯ್ತು. ಕಕ್ಕಾಬಿಕ್ಕಿ ಅಂದ್ರೆ ಏನೂ ತೋಚದಂತ ಆಗುವುದು. ಹಾಳು ಮರಗಳು ಎಂದು ಗೊಣಗಿದ ಮೋಡಣ್ಣ. ಹಾಳಾದ ಮರಗಳು ಇಲ್ಲಿದಾವಲ್ಲ ಅಂತ ಗೊಣಗ್ತಾನೆ ಒಳಗೆಯ. ರೇಗಿದ, ಸಿಟ್ಟುಗೊಂಡ ಗಾಳಿರಾಯ ಅಲ್ಲಿಗೂ ಬಂದು ಮೋಡಣ್ಣನನ್ನು ಮರಗಳ ಮೇಲೆ ನೂಕಿಬಿಡ್ತಾನೆ. ಈಗಂತೂ ಮೋಡಣ್ಣನ ಮೈ ತಾತ ತೂತಾಯಿತು.
ಮೋಡಣ್ಣಗೆ ಏನಾಗುತ್ತೆ ಇಂಥ ಸಂದರ್ಭದಲ್ಲಿ? ಮೋಡಣ್ಣನ ಮೈ ಅಂದ್ರೆ ದೇಹ ಆತ ತೂತಾಯಿತು ಅಂದ್ರೆ ತಾಕಿ ತೂತಾಯಿತು. ಗಾಳಿರಾಯನ ರಭಸಕ್ಕೆ ಮೋಡಣ್ಣನ ದೇಹ ತಾಗಿ ತೂತಾಗ್ತದೆ. ಮರಗಳ ಮೇಲೆ ನೂಕಿ ಬಿಟ್ಟಾಗ ಎಲ್ಲಿ ಎಲ್ಲಿಂದಲೂ ನೀರು ಹೊರ ಬಂದಿತು. ಬರಬಾರ್ದ ಜಾಗದಲ್ಲೆಲ್ಲ ನೀರು ಹೊರ ಬರ್ತದೆ. ಮೋಡ ಅಣ್ಣನಿಂದ ಆಕಾಶದಿಂದ ಮಳೆಯಾಗಿ ಸುರಿಯಿತು. ಆಕಾಶದಿಂದ ಮೇಲೆ ಸ್ಕೈ ಅಂತೀವಲ್ಲ, ಗಗನ ಅಂತೀವಿ, ಆಕಾಶಕ್ಕೆ ಗಗನ ಕ್ಷಿತಿಜ ಅಂತೀವಲ್ಲ, ಅಲ್ಲಿಂದ ಮಳೆಯಾಗಿ ಸುರಿಯಿತು. ನೆಲದ ಮೇಲೆ ಆ ನೀರೆಲ್ಲ ಹೊಳೆಯಾಗಿ ಹರಿಯಿತು. ನದಿಯಾಗಿ ಹರಿದು ಸಮುದ್ರ ಸೇರುತ್ತೆ. ಸಮುದ್ರವನ್ನು ಸೇರಿ ಮಹಾಸಾಗರವಾಯಿತು. ನೋಡಿ ಹೇಗಾಗುತ್ತೆ ನೀರು ಅನ್ನೋದನ್ನ ನಾವು ಪ್ರಾಕ್ಟಿಕಲ್ ಆಗಿ ನೋಡಿದಾಗ, ಆಕಾಶದಿಂದ ಮಳೆ ಬಿದ್ದಾಗ ಮಳೆ ಏನಾಗ್ತದೆ ನೀವು ಗಮನಿಸಿ ಮಕ್ಕಳ. ಮಳೆ ಆಕಾಶದಿಂದ ಸುರಿದಾಗ ನೆಲದ ಮೇಲೆ ಬೀಳುತ್ತೆ. ನೆಲ ಎಷ್ಟು ಬೇಕು, ಭೂಮಿ ಎಷ್ಟು ಬೇಕು ಅಷ್ಟನ್ನು ಕೂಡ್ಕೊಳುತ್ತೆ, ಕುಡ್ದು ಹರಿಯುತ್ತೆ. ಹರಿದಂಥ ನೀರು ಕೆರೆಗೆ ಹೋಗುತ್ತೆ, ಕೆರೆಯಿಂದ ಹೊಳೆಗೆ ಹರಿತದೆ, ಹೊಳೆಯಿಂದ ನದಿಗೆ ಹರಿತದೆ, ನದಿಯಿಂದ ಸಮುದ್ರಕ್ಕೆ ಸೇರ್ತದೆ, ಸಮುದ್ರದಿಂದ ಸಾಗರಗಳಿಗೆ ಸೇರ್ತವೆ. ಅಂದಿನಿಂದ ಮೋಡಣ್ಣ ಗಾಳಿರಾಯನಿಗೆ ಎದುರ್ತಾನೆ, ಎದುರೇ ಎದುರ್ತಾನಲ್ವಾ. ಸಮುದ್ರ ರಾಜ ಸೂರ್ಯನಿಗೆ ಭಯ ಪಡ್ತಾನೆ. ಸಮುದ್ರ ರಾಜ ಸಮುದ್ರಗಳು ಸೂರ್ಯನಿಗೆ ಭಯ ಪಡ್ತಾನೆ. ಇವರಿಬ್ಬರ ಜಗಳದಲ್ಲಿ ಮಳೆರಾಯ ಹುಟ್ಟಿದ ಅಂತ ಒಂದು Janapada kathe ಇದೆ. ಜೊತೆಗೆ ಈ ಹಾಡು ಹುಟ್ಟಿಕೊಂಡಿತ್ತು. ಜೊತೆಗೆ ಈ ಹಾಡು ಸಹ ಜನರ ಬಾಯಲ್ಲಿ ಹುಟ್ಕೊಳ್ಳುತ್ತೆ. ಅದು ಎಂತಹ ಹಾಡಪ್ಪ ಅಂದ್ರೆ, ಉಯ್ಯೋ ಉಯ್ಯೋ ಮಳೆರಾಯ, ಹೂವಿನ ತೋಟಕ್ಕೆ ನೀರಿಲ್ಲ, ಬಾರೋ ಬಾರೋ ಮಳೆರಾಯ, ಬಾಳೆಯ ತೋಟಕ್ಕೆ ನೀರಿಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ, ಜನಪದರು ರಚಿಸಿರುವಂತಹ ಜನಪದ ಗೀತೆ. ಜನಪದರು ಓದು ಬರಹ ಬಾರದೇ ಇರುವಂತಹ ಅನಕ್ಷರಸ್ಥರು ಅಂದಿನ ಸಮಯದಲ್ಲಿ ಅವರು ಎಂಥ ಸೊಗಸಾದ ಸಾಹಿತ್ಯವನ್ನ ಕನ್ನಡಕ್ಕೆ ಕೊಟ್ಟಿದ್ದಾರೆ. ಜನಪದ ಸಾಹಿತ್ಯ ಅಷ್ಟು ಶ್ರೇಷ್ಠವಾಗಿದೆ, ಅಷ್ಟು ನೀತಿ ಕಥೆಗಳು ಸಹ ಇದಾವೆ. ಸಮಾಜಕ್ಕೆ, ಜನರಿಗೆ ಬೇಕಾದಂಥ ನೀತಿ ಕಥೆಗಳು ಜನಪದ ಸಾಹಿತ್ಯದಲ್ಲಿ ಇರುವುದನ್ನು ನಾವು ಗಮನಿಸಬಹುದಾಗಿದೆ. ಮಕ್ಕಳ ಎಲ್ಲರಿಗೂ ಸಹ ಈ ಪಾಠವನ್ನು ಆಲಿಸಿದ್ದಕ್ಕಾಗಿ, ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.